Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ನೀವು ನೋಡ್ತಿದ್ದೀರಾ, ಇಲ್ಲಿ ಒಂದು ಮುಖ್ಯ ರಸ್ತೆ ಇದೆ. ಮುಖ್ಯ ರಸ್ತೆಯ ಪಕ್ಕ ಸಾಲ್ ಸಾಲಕ್ಕೆ ಅರಣ್ಯ ಇಲಾಖೆಯವರು ಸಾಕಷ್ಟು ಮರಗಳು ನೆಟ್ಟಿದ್ದಾರೆ. ಅದು ಇನ್ನೂ ದೊಡ್ಡದಾಗಿ ಸಾಕಷ್ಟು ನೆರಳನ್ನು ಕೊಡೋಷ್ಟು ಇನ್ನೂ ಎತ್ತರ ಬೆಳೆದಿಲ್ಲ. ಏನು ಒಂದೊಂದು ಮರಕ್ಕೆ ಹಬ್ಬ ಹಬ್ಬ ಅಂದರೆ 6-7 ವರ್ಷ ತುಂಬಿರ್ಬೋದು. ಇಂತಿಂಥ ಮರನ ಕೇವಲ ಒಂದು ಕಸವನ್ನು ಸುಡೋದಕ್ಕೋಸ್ಕರ ಹಾಕೋ ಬೆಂಕಿ ಮರಗಳೆಲ್ಲ ನಾಶ ಮಾಡ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ನೇರ ಹೊಣೆ ಏನು? ಕಾಡಿಗೆ ಹೋಗಿ ಬೆಂಕಿ ಇಟ್ಟವ್ರನ್ನ ನಾವು ಕಿಡಿಗೇಡಿಗಳು ಅಂತೀವಿ. ಈ ರೀತಿ ಇಂಥ ಸಣ್ಣ ಸಣ್ಣ ಕುರುಚಲು ಕಸಕ್ಕೂ ಬೆಂಕಿ ಇಡೋರ್ನ ಕೂಡ ಕಿಡಿಗೇಡಿಗಳು ಅಂತಾನೆ ಕೂಡ ಕರಿಬೇಕಾಗುತ್ತೆ. ಸಾಕಷ್ಟು ನಾಶ ಆಗ್ತಿದೆ. ಇಂಥ ಕಿಡಿಗೇಡಿಗಳಿಗೆಲ್ಲ ಕುಮ್ಮಕ್ಕು ಕೊಡ್ತಿರುವಂತಹ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮುಲ್ಲಾ ಖಾನ್ ಅವರೇ ನೇರ ಹೊಣೆ ಅಂತ ನಾವು ಹೇಳ್ತೀವಿ. ಯಾಕೆ ಅಂತಂದರೆ ಸಿದ್ದರಾಮುಲ್ಲಾ ಖಾನ್ ಅವ್ರಿಗೆ 14-15 ಸೈಟ್ಗೂ ಮೈಸೂರಿನಲ್ಲಿ ಸೈಟ್ ಮುಖ್ಯ ಆಗಿದೆ ವಿನಃ ರಾಜ್ಯದಲ್ಲಿ ಯಾವ್ಯಾವ ಸಂಪತ್ತು ಯಾರ ಯಾವ ರೀತಿ ಕೊಳ್ಳೆ ಹೊಡಿತಾ ಇದ್ದಾರೆ ಅನ್ನೋದು ಮುಖ್ಯ ಆಗಿಲ್ಲ. ಹೀಗಾಗಿ ಸಿದ್ದರಾಮುಲ್ಲಾ ಖಾನ್ ಅವರು ಹಗಲು ರಾತ್ರಿ ಊಟ ಬಿಟ್ಟು ನಿದ್ರೆ ಬಿಟ್ಟು ಇಂಥ ಕಾರ್ಯಕ್ಕೆ ಕೈ ಹಾಕಿ ಯಾರ್ಯಾರು ಎಲ್ಲೆಲ್ಲಿ ಏನೇನು ಅರಣ್ಯ ಸಂಪತ್ತು ಲೂಟಿ ಮಾಡ್ತಿದ್ದಾರೆ, ಎಷ್ಟೆಷ್ಟು ಗಂಧದ ಮರ ಹೊಡ್ಕೊಂಡು ಹೋಗ್ತಿದ್ದಾರೆ, ರಕ್ತ ಚಂದನ ಹೊಡ್ಕೊಂಡು ಹೋಗ್ತಿರೋ ಖಾನ್ಗಳು ಯಾರ್ಯಾರು, ಮುಲ್ಲಾಗಳು ಯಾರ್ಯಾರು, ಈ ರೀತಿಯ ಪಟ್ಟಿ ಮಾಡಿ ಒಂದು ರೀತಿಯ ಸರ್ಕಾರದ ಬೊಕ್ಕಸವನ್ನು ಉಳಿಸ್ಬೇಕಾ ಅಂತ ಹೇಳಿ ನಾವು ಕೋರ್ಕೋತೇವೆ.